ವರ್ಗಾವಣೆ ದಂಧೆಗೆ ಬಲಿಯಾಗಿ ಹೋದ್ರ psi parashuram. Parashuram ಸಾವಿನ ಬೆನ್ನಲ್ಲೇ MLA ಮತ್ತು ಅವರ ಪುತ್ರ ನಾಪತ್ತೆ ಆಗಿದ್ದಾರೆ. ಶಾಸಕ ಚೆನ್ನಾರೆಡ್ಡಿ ಹಾಗೆ ಅವರ ಪುತ್ರ ಪಂಪನಗೌಡ ಎಸ್ಕೇಪ್ ಆಗಿದ್ದಾರೆ. ಇವರಿಬ್ಬರ ವಿರುದ್ಧ ಸಹ ಈಗ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಇಬ್ರು ಎಸ್ಕೇಪ್. ಅಪ್ಪ ಮಗ ಯಾರ ಫೋನ್ ಕರೆಗೂ ಸಹ ಸಿಗ್ತಾ ಇಲ್ಲ, ಮನೆಯಲ್ಲೂ ಇಲ್ಲ. ಪರಶುರಾಮ್ ಸಾವಿನ ವಿಷಯ ತಿಳಿತಾ ಇದ್ದಂತೆ ನಾಪತ್ತೆಯಾಗಿದ್ದಾರೆ. ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ವಿರುದ್ಧ ಕ್ರಮಕ್ಕೆ ಒತ್ತಡ ಸಹ ಹೆಚ್ಚಾಗ್ತಾ ಇದೆ. ಪರಶುರಾಮ್ ಸಾವಿನ ವಿಷಯ ತಿಳಿತಾ ಇದ್ದಂತೆ ಎಸ್ಕೇಪ್ ಆಗಿದ್ದಾರೆ ಅಪ್ಪ ಮಗ ಇಬ್ರು ಸಹ. ಶಾಸಕರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಅನ್ನುವಂತ ಆರೋಪವನ್ನ ಪರಶುರಾಮ್ ಅವರ ಪತ್ನಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಕಡೆ ಪರಶುರಾಮ್ ಮೃತಪಡ್ತಾ ಇದ್ದಂತೆ ಶಾಸಕ ಚೆನ್ನಾರೆಡ್ಡಿ ಹಾಗೆ ಪುತ್ರ ಪಂಪನಗೌಡ ಎಸ್ಕೇಪ್ ಆಗಿದ್ದಾರೆ. ಈಗ ಇವರಿಬ್ಬರ ಮೇಲೂ ಸಹ ಎಫ್ಐಆರ್ ಸಹ ದಾಖಲಾಗಿದೆ. ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಪ್ರತಿಭಟನೆ ಆಗಿದೆ, ಒತ್ತಡ ಕೇಳಿ ಬರ್ತಾ ಇದೆ. ಇದರ ಮಧ್ಯೆ ಇಬ್ರು ಫೋನಿಗೆ ಸಿಗ್ತಾ ಇಲ್ಲ, ಮನೆಯಲ್ಲೂ ಇಲ್ಲ. ಪರಶುರಾಮ್ ಸಾವಿನ ವಿಷಯ ತಿಳಿತಾ ಇದ್ದಂತೆ ನಾಪತ್ತೆಯಾಗಿದ್ದಾರೆ. ವರ್ಗಾವಣೆಗಾಗಿ ಮೂವತ್ತು ಲಕ್ಷ ಹಣ ಕೇಳಿದಂತಹ ಆರೋಪ ಎದುರಿಸ್ತಾ ಇದ್ದಾರೆ ಶಾಸಕ ಚೆನ್ನಾರೆಡ್ಡಿ. ಈ ಆರೋಪದ ಬೆನ್ನಲ್ಲೇ ಪರಶುರಾಮ್ ಸಾವಿಗೀಡಾಗಿದ್ದಾರೆ. ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಇಬ್ರು ಎಸ್ಕೇಪ್ ಆಗಿದ್ದಾರೆ. ಯಾರ್ ಫೋನ್ ಕರೆಗೂ ಸಿಗ್ತಾ ಇಲ್ಲ, ಅವ್ರ ಮನೆಯಲ್ಲೂ ಇಲ್ವಂತೆ. ಟ್ರಾನ್ಸ್ಫರ್ಗಾಗಿ ಪರಶುರಾಮ್ ಬಳಿ ಮೂವತ್ತು ಲಕ್ಷ ಕೇಳಿದ್ರಂತೆ ಶಾಸಕ. ಇದು ಪರಶುರಾಮ್ ಅವರ ಪತ್ನಿ ದೂರಿನಲ್ಲಿ ಉಲ್ಲೇಖ ಮಾಡಿರೋದು. ದುಡ್ಡನ್ನ ಹೊಂದ್ಸೋದಕ್ಕಾಗ್ಲಿಲ್ಲ, ಹಾಗಾಗಿ ನಾನು ನನ್ನ ಅವಧಿಯನ್ನ ಪೂರ್ಣ ಮಾಡ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಟ್ರಾನ್ಸ್ಫರ್ ಆಗಿ ಇನ್ನು ಏಳು ತಿಂಗಳಷ್ಟೇ ಆಗಿತ್ತು, ಅದ್ರ ಒಳಗೆ ಮತ್ತೆ ಟ್ರಾನ್ಸ್ಫರ್ ಮಾಡಿದ್ದಕ್ಕಾಗಿ ನನ್ನ ಅವಧಿಯನ್ನ ಪೂರ್ಣ ಮಾಡ್ಕೊಂಡು ಹೋಗ್ತೀನಿ ಅಂತ ಕೇಳಿದ್ರು. ಎಸ್ ಈ ಬಗ್ಗೆ ಮಾತನಾಡೋದಕ್ಕೆ ಶಾಸಕರಾದಂತಹ ಶರಣಗೌಡ ಕಂದಕೂರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಪರಶುರಾಮ್ ಅವರ ಸಾವಿನ ಸುದ್ದಿ ಈಗಾಗ್ಲೇ ನಿಮಗೆ ಗೊತ್ತಾಗಿದೆ. ನಿಮ್ಮ ಜಿಲ್ಲೆಯಲ್ಲಿ ಈ ರೀತಿಯಾಗಿ ವರ್ಗಾವಣೆಗಾಗಿ ಲಂಚವನ್ನ ಕೇಳ್ತಾರೆ ಅನ್ನೋ ವಿಚಾರ ನಿಮ್ಗೇನಾದ್ರೂ ಗೊತ್ತಿತ್ತಾ? ಈ ಹಿಂದೆ ಈ ರೀತಿಯಾಗಿ ಘಟನೆಗಳು ನಡೆದಿರೋದು ಏನಾದ್ರೂ ಇದೆಯಾ?
ಈಗಾಗಲೇ ಅನೇಕ ಸಲ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳ ದಂಧೆ ಮತ್ತು ಭ್ರಷ್ಟಾಚಾರ ಕೆಡಿಪಿ ಸಭೆಯಲ್ಲಿ, ಜನಸ್ಪಂದನೆಯಲ್ಲಿ, ವಿಧಾನಸಭೆದು ಹೊರಗ ವಿಧಾನಸಭೆದು ಒಳಗ ನಾನೇ ರಾಜೀನಾಮೆ ಕೊಡೋ ಹಂತಕ್ಕೆ ಹೋಗಿರ್ತಕ್ಕಂಥದ್ದು ನೀವೆಲ್ಲ ನೋಡಿರ್ಬೇಕು.
ಹ್ಮ್ ಹ್ಮ್
ಮೊನ್ನೆ ತಾನೇ ಅಧಿವೇಶನದಲ್ಲಿ ಒಬ್ಬ ಭ್ರಷ್ಟಾಚಾರಿ ಅಧಿಕಾರಿನ ಏನಪ್ಪ ಅಂತಂದ್ರೆ ತೆಗಿಬೇಕು ಅಂತ ತಿಳ್ಕೊಂಡು ಹೇಳಿದಾಗ ಒಬ್ಬ ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ನ ಟ್ರಾನ್ಸ್ಫರ್ ಮಾಡಿದ್ವಿ.
ಹ್ಮ್
ನಮ್ ಜಿಲ್ಲೆಗೆ ಯಾವೇ ಅಧಿಕಾರಿ ಬರ್ಬೇಕಾಗಿತ್ತಂದ್ರೆ ಹೆಚ್ಚೆಚ್ಚು ದುಡ್ಡು ಕೊಟ್ರೆ ನಮ್ ಜಿಲ್ಲೆಗೆ ಬರ್ತೀವಿ ಎಂಬುದು ಬೆಂಗಳೂರು ಮಟ್ಟದಾಗ ಆಗಿರ್ತಕ್ಕಂಥದ್ದು. ಇದು ಒಂದು ಉದಾಹರಣೆ. ಇವತ್ತು ಪರಶುರಾಮ್ ಅಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮೊನ್ನೆ ಬುಧವಾರ ದಿನ ರಾತ್ರಿ ಟ್ರಾನ್ಸ್ಫರ್ ಆಗಿ ನನಗೆ ಫೋನ್ ಮಾಡಿದ್ದ.
ಓಕೆ.
ಸರಿ, ನಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಪಾಲಿಸಿ ಗೌರ್ಮೆಂಟ್ ಪಾಲಿಸಿ ಒಂದು ವರ್ಷ ಇದೆ, ಏಳು ತಿಂಗಳಿಗೆ ನಾನು ಟ್ರಾನ್ಸ್ಫರ್ ಆಗಿದೆ ಅಂತ. ಒಬ್ಬ ಒಳ್ಳೆ ಅಧಿಕಾರಿ ಇದೆಯಪ್ಪ, ಯಾರಿಗಾದ್ರೂ ಹೇಳೋದಿದ್ರೆ ಹೇಳು, ನಾನು ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಒಂದು ವಾರದ ಮುಂಚೆ ಮೊನ್ನೆ ಜಿಲ್ಲಾ ಉಸ್ತುವಾರಿ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಭೇಟಿಯಾಗಿ ಮನವಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿ I G P ಒಂದು ಫೋನ್ ಒಂದು ಫೋನ್ ಮಾಡಿ ಪರಶುರಾಮನ ಕಂಟಿನ್ಯೂ ಮಾಡಂತ ಹೇಳಿದ್ರೆ ಇವತ್ತು ಈ ಘಟನೆ ಆಗ್ತಿದ್ದಿಲ್ಲೇನೋ ಅಂಬೋದು ನನ್ನ ಭಾವನೆ.
ಹ್ಮ್ ನಿಮಗೆ ಹಾ
ಇವತ್ತು ಆ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಹೆಂಡತಿ ಕಣ್ಣೀರಿಟ್ಟು ಬೀದಿಗೆ ನಿಂತು ನ್ಯಾಯ ಕೇಳ್ತಕ್ಕಂತ ಪರಿಸ್ಥಿತಿ, ದುಸ್ಥಿತಿಗೆ ರಾಜಕಾರಣಿಗಳು ನಾವು ತಂದಿವಲ್ಲ, ಅದು ನನ್ನ ಜಿಲ್ಲೆಯಲ್ಲಿ ನನ್ನ ಕಣ್ಣಾಗ ಇವತ್ತು ಅದು ನೀರ್ ಬರ್ತಾ ಇದೆ.
ಶರಣಗೌಡ ಅವರೇ, ನಿಮಗೆ ಕಾಲ್ ಮಾಡಿದಂತಹ ಸಂದರ್ಭದಲ್ಲಿ ಅವ್ರೇನಾದ್ರೂ ಹೇಳ್ಕೊಟ್ಟಿದ್ ಹೇಳ್ಕೊಂಡಿದ್ರ ಮೂವತ್ ಲಕ್ಷಕ್ಕೆ ಹಿಂಗ ಆಫರ್ ಮಾಡ್ತಿದ್ದಾರೆ, ನನ್ಗೆ ಮೂವತ್ ಲಕ್ಷ ಕೊಡಿ ಅಂತ ಕೇಳ್ತಿದ್ದಾರೆ ಅಂತ?
ನೋಡಿ ಮೇಡಮ್, ಈಗ ಆಫರ್ ಮಾಡಿದ್ದಾರೆ ಮಾಡಿಲ್ಲ ಅಂತ ತಿಳ್ಕೊಂಡು ಪತ್ರ ರಾಜಕಾರಣಿಯಾಗಿ ನಾನು ಇಲ್ಲ ಅಂತೂ ಹೇಳಕ್ ಆಗಂಗಿಲ್ಲ. ಯಾಕಂತಂದ್ರೆ ಇವತ್ತು ಎಲ್ಲಾ ಅಧಿಕಾರಿಗಳು ತಂದ ರಾಜಕಾರಣಿಗಳು ಯಾರ್ಯಾರು ಅವ್ರವ್ರ ವ್ಯಾಪ್ತಿದಾಗ ಶಾಸಕರು, ಮಾಜಿ ಶಾಸಕರು ಇದ್ದಾರೆ, ಅಧಿಕಾರದಾಗಿರ್ತಕ್ಕಂಥ ಸಂದರ್ಭದಾಗ ದುಡ್ಡಿಗಾಗಿ ಟ್ರಾನ್ಸ್ಫರ್ಗಳು ನಡೀತಕ್ಕಂಥದ್ದು ಇದು ಜಗತ್ ಜಾಹೀರಾಯ್ತು.
ಹ್ಮ್ ಹ್ಮ್
ಇವತ್ತು ನನ್ನದು ಒಂದು ಚಿಂತೆ ಏನಪ್ಪಾ ಅಂತಂದ್ರೆ, ನನ್ನ ಒಂದು ವಿಚಾರ ಏನಂತಂದ್ರೆ, ಆ ಹೆಣ್ಮಗಳು ತುಂಬು ಗರ್ಭಿಣಿ ಮೇಡಮ್, ಆ ತುಂಬು ಗರ್ಭಿಣಿ ಅಂತಂದ್ರೆ ರೋಡಿಗೆ ಕುಂತು ನ್ಯಾಯ ಕೇಳ್ತಾ ಇದ್ದಾಳೆ.
ಹ್ಮ್
ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಬೇಕಾಗಿದೆ. ಆ ಒಂದು ಪ್ರಾಮಾಣಿಕ ಅಧಿಕಾರಿನ ಏನಪ್ಪಾ ಅಂತಂದ್ರೆ ಈ ರೀತಿ ಬೀದಿಯಲ್ಲಿ ನಿಲ್ಸಿದ್ದೀವಿ ನಾವೆಲ್ಲ ರಾಜಕಾರಣಿಗಳು. ಇವತ್ತು ಬಹಳ ತಲೆ ತಗ್ತಕ್ಕಂಥ ಕೆಲಸ ವ್ಯವಸ್ಥೆ.
ಹ್ಮ್
ಇವತ್ತು ಆ ಕುಟುಂಬಕ್ಕೆ ಏನಪ್ಪಾ ಅಂತಂದ್ರೆ ಒಳ್ಳೆ ಪರಿಹಾರ ಕೊಡ್ಬೇಕು, ಆ ಎಮ್ಮಗೆ ಏನಪ್ಪಾ ಅಂತಂದ್ರೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಮತ್ತು ಇವತ್ತು ನಾನು ವೈಯಕ್ತಿಕವಾಗಿ ಒಬ್ಬ ಒಳ್ಳೆ ಅಧಿಕಾರಿನ ಏನಪ್ಪಾ ಕಳ್ಕೊಂಡಿರ್ತಕ್ಕಂಥ ನೋವಿನಲ್ಲಿ ನಾನಿದ್ದು, ನನ್ನ ಎರಡು ತಿಂಗಳ ಸ್ಯಾಲ್ರಿ, ಶಾಸಕರ ಸ್ಯಾಲ್ರಿ ನೆನಪು ಆ ಕುಟುಂಬಕ್ಕೆ ನಾನು ಕೊಡ್ತಕ್ಕಂಥದ್ದಿದೆ.
ಹ್ಮ್ ಹ್ಮ್
ಮಾನ್ಯ ಗೃಹ ಮಂತ್ರಿಗಳಿಗೆ ಬೆಳಗ್ಗೆ ಪತ್ರ ಬರೆದಿದ್ದೀನಿ, ಗೃಹ ಮಂತ್ರಿಗಳಿಗೆ ನಾನು ಫೋನಲ್ಲಿ ಮಾತಾಡಿದ್ದೀನಿ.
ಹ್ಮ್
ಇಂಥ ಘಟನೆಗಳ ಜಿಲ್ಲೆಯಲ್ಲಿ ಏನಪ್ಪಾ ಆಗ್ತಾ ಇದೆ. ಈಗ ನಿನ್ನೆ ತಾನೇ ಒಬ್ಬ ಯಾದಗಿರಿ ರೂರಲ್ಗೆ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾನೆ, ಇಪ್ಪತ್ತು ಲಕ್ಷ ಕೊಟ್ಟು ಬಂದಿದ್ದಾನೆ.
ಹ್ಮ್ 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 ಹ್ಮ್
ಈ ಗುರ್ಮಿಟ್ಕಲ್ಗೆ ಏನಪ್ಪ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಖಾಲಿ ಆಗಿದೆ, ಮೊನ್ನೆ ಸದನದಾಗ ಏನಪ್ಪ ಟ್ರಾನ್ಸ್ಫರ್ ಮಾಡಿಸಿದ್ದೀನಿ.
ಹ್ಮ್
ಈಗ ಟ್ರಾನ್ಸ್ಫರ್ ಆಗೋದಕ್ಕೆ ಏನಪ್ಪ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಮುಖಂಡರು ಮೂವತ್ತೈದು ಲಕ್ಷ ಒಬ್ಬತ್ ಕೇಳ್ತಾನ, ನಲವತ್ತು ಲಕ್ಷ ಒಬ್ಬತ್ ಕೇಳ್ತಾನ.
ಹ್ಮ್
ಹಿಂಗ ಅಧಿಕಾರಿಗಳು ದುಡ್ಡು ಕೊಟ್ಟು ಬಂದ್ರೆ ಯಾರ ಬಲ್ಲಿ ತೆಗಿಬೇಕು ದುಡ್ಡು ಅವರು?
ಅದೇ ಸಿಎಂ ಆರ್ಥಿಕ ಸಲಹೆಗಾರರೇ ಹೇಳ್ತಾರೆ ಕಂದಕೂರ್ ಅವರೇ, ಸಿಎಂ ಆರ್ಥಿಕ ಸಲಹೆಗಾರರೇ ಹೇಳಿರೋದು ಹೌದು, ಶಾಸಕರು ಹಾಗೆ ಸಚಿವರುಗಳು ತೆಗೆದುಕೊಳ್ತಾರೆ, ವರ್ಗಾವಣೆ ದಂಧೆ ಆಗ್ತಾ ಇದೆ, ಇದಕ್ಕೆ ನಿಯಮ ತರಬೇಕು ಅಂತ ಹೇಳ್ತಾ ಇದ್ರು.
ನನ್ನ ನೋವು ಏನಪ್ಪ ಅಂತಂದ್ರೆ ಇವತ್ತು
ಸ್ವತಃ ಅವರೇ ಒಪ್ಕೊಬಿಟ್ಟಿದ್ದಾರೆ.
ನಿಯಮ ಮುರಿದಿದಾರಲ್ಲ ಮೇಡಮ್, ಒಂದು ವರ್ಷದ ಅಧಿಕಾರಿನ ಏಳು ತಿಂಗಳು ತೆಗೆದಿರ್ತಕ್ಕಂಥದ್ದು.
ಹ್ಮ್
ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಟ್ರಾನ್ಸ್ಫರ್ ಆಗ್ಬೇಕಾಗಿತ್ತು ಅಂತಂದ್ರೆ ಮೊನ್ನೆ ಪ್ರಿಯಾಂಕ್ ಖರ್ಗೆ, ರಾಧಾಕೃಷ್ಣ ಎಂ ಪಿ ಅವರು ಮೂಗಿನ ನೇರಕ್ಕೆ ಆಗ್ತಕ್ಕಂಥದ್ದು.
ಹ್ಮ್
ಒಬ್ಬ ದಲಿತ ಪ್ರಾಮಾಣಿಕ ವ್ಯಕ್ತಿನ ಏನಪ್ಪ ಅಂತಂದ್ರೆ ಇವತ್ತು ಕಳ್ಕೊಂಡಿರ್ತಕ್ಕಂಥ ಇವತ್ತು ಸೂಚನೆ ಸಂಗತಿ ಇದು.
ಈ ಈ ಸಬ್ ಇನ್ಸ್ಪೆಕ್ಟರ್ ಯಾದಗಿರಿಯಾಗ ಒಬ್ಬ ಸಾಮಾನ್ಯ ಜನ ಹೋಗಿ ಪೊಲೀಸ್ ಸ್ಟೇಷನ್ನಾಗ ನಿಂತರು ಯಾರು ರೆಕಮೆಂಡ್ ಮಾಡದೇ ಇದ್ರು ನ್ಯಾಯ ಕೊಡಿಸಿರ್ತಕ್ಕಂಥ ಕೀರ್ತಿ ಯಪ್ಪಕ್ಕೆ ಸಲ್ತದೆ.
ಹ್ಮ್
ಇವತ್ತಿಂತ ಅಧಿಕಾರಿನ ನಾವು ಒಬ್ಬ ಯುವ ಶಾಸಕನ ಕಳ್ಕೊಂಡಿದ್ದು ನನ್ನ ವೈಯಕ್ತಿಕವಾಗಿ ಸಹ ನಾನು ಏನಪ್ಪ ಅಂತಂದ್ರೆ ಬಹಳ ನೋವಿನಲ್ಲಿದ್ದೀನಿ. ನಾನು ಈ ಕುಟುಂಬಕ್ಕೆ ನ್ಯಾಯ ಕೊಡ್ಬೇಕು, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಜಿಲ್ಲೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರಗಳು, ಇವತ್ತು ಯಾರು ಆರೋಪಿಗಳಿದ್ದಾರೆ, D Y S P Surapura ಚಿನ್ನದ ಪದಕ ಪದಕಕ್ಕ ಚಿನ್ನದ ಪದಕಕ್ಕ
ಸರ್, ನಿಮ್ ಗಮನಕ್ಕೆ ಬಂದಿದೆಯಾ ಹಾಗಾದ್ರೆ ವರ್ಗಾವಣೆ ದಂಧೆ ಜೋರಾಗಿದೆ ಅಂತ ಕಾಣಿಸುತ್ತೆ ನೀವ್ ಹೇಳ್ತಾ ಇರೋ ರೀತಿ ನೋಡಿದ್ರೆ?
ಮೇಡಮ್
ವರ್ಗಾವಣೆ ದಂಧೆ ಜೋರಾಗಿದೆ ಅಂತ ಕಾಣಿಸ್ತಾ ಇದೆ, ನಿಮ್ ಗಮನಕ್ಕೆ ಎಷ್ಟು ಬಂದಿದೆ ಹಾಗಾದ್ರೆ ಅಂತ?
ಎಲ್ಲ ಯಾದಗಿರಿ ಜಿಲ್ಲೆಯಾದಾಗ ಯಾವ್ಯಾವ ಬಂದಿದೆ ಎಲ್ಲಾನು ಏನಪ್ಪ ಅಂತಂದ್ರೆ ಡಬಲ್ ರೇಟು ಟ್ರಿಬಲ್ ರೇಟು.
ಹ್ಮ್
ನಾವಿಂದ ಬಿಜೆಪಿ ಸರ್ಕಾರದಾಗ ಇರುವಾಗ ಏನಪ್ಪ ಅಂತಂದ್ರೆ ಜಾಸ್ತಿ ರೇಟ್ ಅಂತ ಹೇಳ್ತಿದ್ವಿ, ಅದಕ್ಕಿಂತ ಏನಪ್ಪ ಅಂತಂದ್ರೆ ನಾಲ್ಕು ಪಟ್ಟು ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತಾಗಿರ್ತಕ್ಕಂಥದ್ದು ಇದೆ. ಇವತ್ತು
Sir, double rate triple rate ಅಂತ ನೀವೇ ಹೇಳ್ತಾ ಇದ್ರಿ, ಯಾವುದು ಅಂತ ಹೇಳ್ಬೋದಾ ಸರ್? ಎಕ್ಸಾಂಪಲ್ ಕೊಡ್ಬೋದಾ?
ಈಗ ಬಂದಿದೆ ಅಲ್ಲ ಮೇಡಮ್, ಈಗ ತಮ್ಮ ಕಣ್ಣು ಮುಂದೆನೆ ಏನಪ್ಪ ಅಂತಂದ್ರೆ ಬಂದಿರತಕ್ಕಂಥದ್ದು ಇವತ್ತು ಆ ಕುಟುಂಬ ಆರೋಪ ಮಾಡ್ತಾ ಇದೆ.
ಹ್ಮ್ ನಿಮ್ ನಿಮ್ ಗಮನಕ್ಕೆ ಬಂದಿದೆ ಹೇಳಿ ಸರ್, ನಿಮ್ ಗಮನಕ್ಕೆ ಇದು ಈಗ ಗೊತ್ತಾಯ್ತು, ಜಗಜ್ಜಾಹೀರಾಯ್ತು ಈ ಪ್ರಕರಣ, ನಿಮ್ ಗಮನಕ್ಕೆ ಬಂದಿದ್ದು ಇನ್ನು ಜಗಜ್ಜಾಹೀರ್ ಆಗದೆ ಇರೋದು ಸಾಕಷ್ಟಿರ್ಬೋದು.
ನನ್ನ ಗಮನಕ್ಕೆ ಬಂದದ್ದು ನಾಲ್ಕು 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 ನನ್ನ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕು ನಾಲ್ಕು ಕೇಳ್ತೀನಿ, ಒಂದ್ ನಿಮಿಷ ನೀವು ಕೇಳ್ತೀವಿ ಅಂದ್ರೆ
ನಿಮ್ಮ ನಿಮ್ ಬಳಿ ಯಾರಾದ್ರೂ ಅಧಿಕಾರಿಗಳು ಹೇಳ್ಕೊಂಡಿದ್ರ ಕರೆ ಮಾಡಿ? ನೀವು ಈಗ ತಾನೇ ಹೇಳಿದ್ರಿ ಪರ್ ಪರಶುರಾಮ್ ಅವರು ಸಹ ಕಾಲ್ ಮಾಡಿದ್ರು ಅಂತ, ಆತರ ಯಾರಾದ್ರೂ ಕಾಲ್ ಮಾಡಿ ಈ ರೀತಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಅಧಿಕಾರಿಗಳು ಹೇಳ್ಕೊಂಡಿದಾರ?
ಈಗ ಹೇಳ್ತಾ ಇದ್ದೀರಲ್ಲ, ಈಗ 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 ನಿನ್ನೆ ನಿನ್ನೆ ಈಗ ಖಂಡಿತವಾಗಿ ಈಗ ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಬರ್ತಕ್ಕಂಥದ್ದು ಮೂವತ್ತೈದರಿಂದ ನಲವತ್ತೈದು ಲಕ್ಷ ನಲವತ್ತು ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರಲ್ಲ ಈಗ.
ಹ್ಮ್ ಹ್ಮ್
ಈಗ ನಿನ್ನೆ ಏನಪ್ಪ ಅಂದ್ರೆ ಗುರುಮಿಟ್ ಯಾವುದೋ ರೂರಲ್ ಯಾದಗಿರಿಗೆ ಏನಪ್ಪ ಅಂದ್ರೆ
ಎಲ್ಲಿಂದ ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಕ್ ಹೇಳ್ತಿದಾರಂತೆ?
ಈಗ ಬೀದರು, ಕಲಬುರಗಿ, ರಾಯಚೂರಿಂದ ಗುರುಮಿಟ್ಕಲ್ಲಿಗೆ ಬರೋದಕ್ಕೆ
ಎಷ್ಟು? ಇಪ್ಪತ್ತು ಮೂವತ್ತು ಲಕ್ಷನ ಎಷ್ಟು ಕೇಳ್ತಾ ಇದ್ದಾರೆ?
ಮೂವತ್ತೈದು ಲಕ್ಷ ರೂಪಾಯಿ ಒಬ್ರು ಮಾಜಿ ಸಚಿವರು ಕೇಳ್ಯಾರ, ನಲವತ್ತು ಲಕ್ಷ ರೂಪಾಯಿ ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೇಳ್ಯಾರ.
ಹ್ಮ್
ಇದು ಪೋಸ್ಟಿಂಗ್ ಯಾರನ್ನ ಕೊಡ್ತಾರ, ರೇಟ್ ಯಾರು ಜಾಸ್ತಿ ಕೊಡ್ತಾರೋ ನೋಡ್ಬೇಕು. ಈಗ ನಾನು ಅದನ್ನೇ ನೋಡ್ತಾ ಇದ್ದೀನಿ.
ಟ್ರಾನ್ಸ್ಫರ್ ಏನಾದ್ರೂ ಆಗ್ಬಿಟ್ರ ಸರ್? ಅದೇನಾದ್ರೂ ಗಮನಕ್ಕೆ ಬರ್ಲಿಲ್ವಾ ನಿಮಗೆ?
ಈಗ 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 ನಡೀತಾ ಇದೆ. ಈ ಈ ಒಂದು ಒಂದಿನ ಎರಡು ದಿನದಾಗ ನಡೀತಾ ಇತ್ತು, ಮತ್ತೆ ಈ ಘಟನೆ ಆಗಿದೆ, ಏನಾಗುತ್ತೆ ನೋಡ್ಬೇಕು. ನಿನ್ನೆ ರೂರಲ್ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾನೆ, ಇಪ್ಪತ್ತು ಲಕ್ಷ ಕೊಟ್ಟಿದ್ದಾನೆ ಹನುಮಂತ ಬಂಕಲಿಗೆ,
ಓ, ಕೊಟ್ಟೆ ಬಂದಿದಾರ ಅವ್ರು ಆಲ್ರೆಡಿ.
ಇಪ್ಪತ್ತು ಲಕ್ಷ ಕೊಟ್ಟು ಬಂದಾಗಿದೆ.
ಹ್ಮ್ ಹ್ಮ್
ಈ Surapura D Y S P ಅಂತಂದ್ರೆ ಅನೇಕ ತನಿಖಾಗಳು ನಡೀತಾ ಇದೆ ಅವ್ರ ಮೇಲೆ.
ಹ್ಮ್
ಯಾದಗಿರಿ ಜಿಲ್ಲೆ ಎಸ್ ಪಿ ಅವರು ಇಪ್ಪತ್ತೈದು ಲಕ್ಷ ತಗೊಂಡು ಮುಖ್ಯಮಂತ್ರಿ ಚಿನ್ನದ ಪದಕ ಶಿಫಾರಸು ಮಾಡಿದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೆ. ಇದು
ಹ್ಮ್ ಏನ್ ಏನ್ ರಿಪ್ಲೈ ಬಂತು?
ಜಿಲ್ಲೆದಾಗ
ಮುಖ್ಯಮಂತ್ರಿಗೆ ಅವ್ರಿಗೆ ಪತ್ರ ಬರ್ದಿದ್ರಿ, ಏನ್ ಪ್ರತಿಕ್ರಿಯೆ ಕೊಟ್ರು?
ಏನೋ ಅತ್ಗ ಪದಕ ಪದಕ ಕೊಡೋದ್ರಲ್ಲಿಂದ ಏನೋ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು ನಾನು ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ.
ಹ್ಮ್ ಹ್ಮ್
ಇದು ಬೇಲಿನೇ ಎತ್ತು ಹೊಲ ಮೇಯ್ತದಂತ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ತಾ ಇದ್ದಾರೆ.
ಹ್ಮ್
ನಮ್ ಜಿಲ್ಲೆಯಾದಾಗ ಎಷ್ಟೆಷ್ಟು ರೇಟು ಅಂತ ತಿಳ್ಕೊಂಡು ಕೇಳಿದ್ರೆ ತಲೆ ಚಕ್ರ ಬಂದು ಬೀಳುತ್ತೆ ನಮ್ಗೆ.
ಸರ್ ಹೇಳಿ, ಎಷ್ಟು ಎಷ್ಟು ಅಂತ ಹೇಳಿ ರಾಜ್ಯದ ಜನತೆ ನೀವು ಮಾತನಾಡೋದು ಕೇಳಿಸ್ಕೊಳ್ತಾ ಇದ್ದಾರೆ, ಎಷ್ಟೆಷ್ಟು ಕೇಳ್ತಾ ಇದ್ದಾರೆ, ಏನೇನ್ ಆಗ್ತಾ ಇದೆ ಹಾಗಾದ್ರೆ ಅಂತ ವರ್ಗಾವಣೆ ದಂಧೆಯಲ್ಲಿ?
ಇದು ಹೇಳಿದ್ನಲ್ಲ ಮೇಡಮ್, ಈಗ ಯಾವ ಸಬ್ ಇನ್ಸ್ಪೆಕ್ಟರ್ ಬಂದಾನ ಇಪ್ಪತ್ತು ಲಕ್ಷ ಕೊಟ್ಟಾನ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮೂವತ್ತೈದು ಲಕ್ಷ, ಚಿನ್ನದ ಪದಕಕ್ಕೆ ಇಪ್ಪತ್ತೈದು ಲಕ್ಷ.
ಅದೇ ಈಗ ದುಡ್ಡು ಕೊಟ್ರೆ ದುಡ್ಡು ಕೊಟ್ರೆ ವರ್ಗಾವಣೆ, ಇಲ್ಲ ಅಂದ್ರೆ ವಾಪಸ್ ಹೋಗ್ಬೇಕು.
ಇನ್ನೇನ್ ಹೇಳ್ಬೇಕು ಆಮೇಲೆ ಇದನ್ನ? ಹಾ ಮೇಡಮ್,
ದುಡ್ಡು ಕೊಟ್ರೆ ವರ್ಗಾವಣೆ, ಇಲ್ಲ ಅಂದ್ರೆ ವಾಪಸ್ ಹೋಗು ಅಂತಾರೆ.
ಯಾದಗಿರಿ ಜಿಲ್ಲೆಗೆ ಯಾರ್ಯಾರು ಬರ್ಬೇಕು, ಸರ್ಕಾರ ಬಂದ್ಮೇಲೆ ಎಲ್ಲರೂ ದುಡ್ಡು ಕೊಟ್ಟೆ ಬಂದಿದ್ದಾರೆ. ಇನ್ನು ಯಾರ್ಯಾರು ಬರ್ಬೇಕೆಲ್ಲ ದುಡ್ಡು ಕೊಟ್ಟೆ ಬರೋದು, ಇದ್ರಾಗ ಏನ್ ಮುಚ್ಚು ಮರೇನೇ ಇಲ್ಲ.
ಹ್ಮ್ ಓಕೆ, thank you Sharanagouda ಅವರೇ.
ನಮ್ಗೆ.
ಎಸ್, ಶರಣಗೌಡ ಕಂದಕೂರ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಯಾವುದೇ ಅಧಿಕಾರಿಗಳು ವರ್ಗಾವಣೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ದುಡ್ಡು ಕೊಡ್ಲೇಬೇಕು, ಇಪ್ಪತ್ತರಿಂದ ಮೂವತ್ತೈದು ಲಕ್ಷ ಕೇಳ್ತಾರೆ, ಅದು ಕೊಟ್ಟು ಬಂದ್ರೆ ಮಾತ್ರ ಕೆಲ್ಸ ಅಂತ. ಇದು ಆಗ್ತಾನೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರಿಗೂ ಸಹ ನಾನು ಪತ್ರ ಬರ್ದಿದ್ದೀನಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು. ಇದು ಒಂದೇ ಅಲ್ಲ, ವರ್ಗಾವಣೆ ಆಗಬೇಕು ಅಂತ ಹೇಳಿದ್ರೆ ಯಾದಗಿರಿಲಿ ದುಡ್ಡು ರೆಡಿ ಮಾಡ್ಕೊಂಡಿರ್ಬೇಕು ಅಧಿಕಾರಿಗಳು. ದುಡ್ಡು ಕೊಟ್ರೆ ಮಾತ್ರ ಮುಂದಿನ ಮಾತು. ಎಲ್ಲಿ ವರ್ಗಾವಣೆ ಆಗಬೇಕು ಅದಕ್ಕೆ ಸಂಬಂಧಪಟ್ಟಂತೆ ದುಡ್ಡು ಕೇಳ್ತಾರೆ, ಅಷ್ಟು ದುಡ್ಡು ಕೊಟ್ಟು ವರ್ಗಾವಣೆ ಆಗಬೇಕು, ಇಲ್ಲ ಅಂದ್ರೆ ವಾಪಸ್ ನಡೀತಾ ಇರ್ಬೇಕು. ಇದು ಸ್ವತಃ ಗುರುಮಿಠಕಲ್ನ ಶಾಸಕರಾಗಿರುವಂತಹ ಶರಣಗೌಡ ಕಂದಕೂರ್ ಹೇಳಿರುವಂತಹ ಮಾತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.